ವೈನಿ ಹೇಳೋದು ಖರೆ ಐತಿ. ತಡ್ರಿ, ಮಂದಾಕಿನಿನ ಕರಿತೀನಿ. ಮಂದಾಕಿನಿ, ಏ ಮಂದಾಕಿನಿ, ಗಿರ್ಜಕ್ಕ ಕರತಿ? ಹ್ಮ್, ಬಾಯ್ಲೆ. ಮಂದಾಕಿನಿ ಅಂದಂಗ ಮತ್ತ ನಿನ್ನ ಗಂಡನ ಮನೆಗೆ ಯಾವಾಗ ಹೋಗಕ್ಕೆ? ಗಿರ್ಜಕ್ಕ, ಗಂಡನ ಮನೆಗೆ? ಯಾ ಗಂಡನ ಮನಿ? ಯಾ ಗಂಡನ ಮನಿ ಅಂತಿಕಿ? ಹಾ, ನನಗ್ ಬರೋ ಸಿಟ್ಟಿಗೆ ಈಕಿನ ಮ್ಯಾಲ ಎತ್ತಿ ರಪ್ ಅಂತ ಕೆಳಗ ಕೆಡಬೇಕ. ಮಂದಾಕಿನಿ, ತಲಿ ಬರೋಬ್ಬರಿ ಐತಿಲ್ಲ? ನನಗ ಮುಂಜಾನೆದ್ದ ಮಸಗೀರಿ ಮಾಡೋದು ಒಂದೀಟು ಇಷ್ಟ ಆಗುದಿಲ್ಲ. ಗಂಡನ ಮನೆಯಿಂದ ಬಂದ ಹತ್ತು ದಿನ ಆಗಕ್ ಬಂತ, ಹೊಳ್ಳಿ ಹೋಗೋ ವಿಚಾರ ಇವತ್ತು ತೆಗಿತಿ ನಾಳೆ ತೆಗಿತಿ ಅಂದ್ರ ಏನ ನಿನ್ನ ಬಾಯಾಗ ಹೋಗ ವಿಚಾರನ ಬರವಲ್ದಲ್ಲ. ಅಲ್ಲ ಗಿರ್ಜಾ, ಈಕಿಗೇನು ಹೋಗೋ ವಿಚಾರ ತೆಗ್ದಿಲ್ಲ ಒಪ್ತೇನಿ. ಆ ಅತ್ತಿ ಮಾವ ಅನಸ್ಕೊಂಡಿದ್ವು ಅಷ್ಟ ಯಾಕ ಆ ಗಂಡ ಅನ್ನೋ ಪ್ರಾಣಿಗೆ ಒಂದೀಟರ ಯತಿ ಬೇಡ? ಎಂತ ಕಗ್ಗ ಮಂದಿ ಕೂಡಿದ್ವ ಯವ್ವ ನನ್ನ ಮಗಳಿಗೆ. ಪಾಪ ಅವ್ ಏನ್ ಪಾಪ ಮಾಡಿದ್ವ ಏನ ನಿನ್ನ ಮಗಳನ್ನ ಗಂಟ್ ಹಾಕೊಳಕ. ಎತ್ತಿ, ಈಕಿ ಗಂಡನ್ ಕೂಟ ನೆಟ್ಟಗ ಬಾಳೆ ಮಾಡಿದ್ರ ಅವ ಯಾಕ ಈಕಿನ ರಾತ್ರೋರಾತ್ರಿ ಬಿಟ್ಟು ಒಬ್ಬನ ಇಲ್ಲಿಂದ ನಡ್ಕೊಂತ ತಮ್ಮೂರಿಗೆ ಹೊಕ್ಕಿದ್ನ? ಗಿರ್ಜಕ್ಕ, ನಿನ್ನ ಮುಂದ ಯಾ ಮುಚ್ಚು ಮರಿನೂ ಇಲ್ಲ. ನನಗ ಒಟ್ನಾಗ ಆ ಈರನ್ಗೌಡ ಅಂದ್ರ ಒಂದೀಟು ಇಷ್ಟ ಇಲ್ಲ. ಒಂದೀಟು ಇಷ್ಟ ಇಲ್ಲ ಅಂದ್ರ ಅವನ್ ಯಾಕ ಮದುವೆ ಮಾಡ್ಕೊಂಡಿ? ಗಿರ್ಜಕ್ಕ, ಆಗಿದ್ದು ಆಗೈತಿ, ಈಗ ಮುಂದೆ ಏನ್ ಮಾಡ್ಬೇಕನ್ನೋದು ಒಂದೀಟು ತಿಳಿವಲ್ದು. ನೀನ ಹೆಂಗಾರ ಮಾಡಿ ಈ ಮದ್ವೆಯಿಂದ ನನ್ನ ಬಿಡುಗಡೆ ಮಾಡಿಸು. ಮಿಕ್ಕಿದ ಹೆಣ್ಣ ಐತಿ ಬಿಡ ಇದು. ಲೇ ಮಂದಾಕಿನಿ, ಏನಂತ ಮಾತಾಡಕತ್ತೀರಿ? ನಿನ್ನ ಮೈ ಮೇಲೆ ಪ್ರಜ್ಞೆ ಐತೋ ಏನಿಲ್ಲೋ? ಬುದ್ಧಿ ತಲೆಯಾಗಿಂದ ಎಲ್ಲರ ಲದ್ದೆಗೆತನ ನೋಡ. ಅಲ್ಲಲೇ ಪಾಪ ಆ ವೀರನ್ಗೌಡನ ಮದ್ವಿ ಮಾಡ್ಕೊಂಡ ಹಿಂಗೆಲ್ಲ ತ್ರಾಸ್ ಕೊಡಕತ್ತಿಯಲ್ಲ, ನಿನಗೊಂಚೂರು ಮನಸ್ಸಿಗೆ ಏನು ಬ್ಯಾಸರ ಅನ್ಸೋದಿಲ್ಲನ? ಬ್ಯಾಸರ ಆಗಿದ್ದಕ್ಕ ಅವ್ರ ಮನೆಗೆ ಹೋಗೋದು ಬೇಡ ಅನ್ಸೇತಿ. ಗಿರ್ಜಾ, ಈ ಮುದುಗಳಿಗೆ ಒಂದ್ ಗತಿ ಕಾಣಿಸಿದ್ರ ಮಂದಾಕಿನಿ ಜೀವನ ಸರಿಯಾಗದ. ಗಿರ್ಜಕ್ಕ, ನನ್ನ ನಿರ್ಧಾರ ಮಾತ್ರ ಬದ್ಲಿ ಆಗುದಿಲ್ಲ. ನಾ ಮಾತ್ರ ಅವನ್ನ ಗಂಡ ಅಂತ ಒಪ್ಕೊಳ್ಳೋದಿಲ್ಲ, ಸಾಧ್ಯನೇ ಇಲ್ಲ. ಲೇ ಮಂದಾಕಿನಿ, ಹಿಂಗೆಲ್ಲ ಮಾತಾಡಿ ನಮ್ಮನಿ ಮಾನ ಮರ್ಯಾದಿ ಬೀದಿ ಪಾಲ್ ಮಾಡಬೇಡ್ಲೆ. ರಾಜಣ್ಣ ನಾಲ್ಕು ಮಂದಿಯಾಗ ಅಡ್ಡಾಡವ, ಅವನ ಮಾನ ಮರ್ಯಾದಿ ಏನಕ್ಕೆದಂತ ವಿಚಾರ ಮಾಡಿಯ? ಹತ್ತಳ್ಳಿಗೆ ಹೋಗಿ ಹಿರೇತನ ಮಾಡಿ ಅನ್ಯಾಯ ಆದರ್ಗೆ ನ್ಯಾಯ ಕೊಡಿಸಿ ಬರ್ತಾನ. ಅಂತದ್ರಾಗ ನೀನ ಅವನ ಮನ್ಯಾಗ ಇದ್ದುಕೊಂಡ ಪಾಪ ವೀರನ್ಗೌಡಗ ಅನ್ಯಾಯ ಮಾಡಿದ್ರ ಇದನ್ನ ಮಾತ್ರ ರಾಜಣ್ಣ ಸಹಿಸುವುದಿಲ್ಲ. ಮಂದಾಕಿನಿ, ನಮ್ಮ ವೀರನ್ ಗೌಡಗ ಇಷ್ಟು ದ್ವೇಷ ಮಾಡಾಕ ಅವ ನಿನಗೆ ಏನ್ ಮಾಡ್ಯಾನ? ನನ್ನ ಹತ್ರ ಹೇಳ, ನಾನು ಅವಂಗ ಬೈದು ಬುದ್ಧಿ ಹೇಳ್ತೀನಿ. ನಮ್ಮಪ್ಪ ನಮ್ಮವ್ಗೂ ನಿನ್ನ ಚಂದಗೆ ನೋಡ್ಕೊ ಅಂತ ನಾ ಅವ್ರನ್ನ ಕಾಲ್ ಬಿದ್ದು ಕೇಳ್ಕೊಂತೇನಿ. ಆದ್ರ ಮಂದಾಕಿನಿ, ನಮ್ ತಮ್ಮ ನಿನಗೆ ಇಷ್ಟ ಇಲ್ಲ ಅಂತ ಮಾತ್ರ ಹೇಳ್ಬೇಡ. ಅವ ಬಾರಿ ಒಳ್ಳೆ ಹುಡುಗ, ಮನಸ್ಸು ಅಷ್ಟು ಮೃದು. ಮಂದಾಕಿನಿ, ನಿನ್ನ ಹೂವಿನ ಹಂಗ ಜಪಾನ್ ಮಾಡ್ತಾನವ, ಆ ಭರವಸೆ ನನಗೈತಿ. ಮಲ್ಲವಕ್ಕ, ಈ ವಿಷಯದಾಗ ನೀನ ತಲೆ ಹಾಕೋದು ನನಗಂತೂ ಒಂಚೂರು ಇಷ್ಟ ಇಲ್ಲ. ಶಭಾಷ್ ಮಗಳ, ಬರಬ್ಬರಿ ಉತ್ತರ ಕೊಟ್ಟಿ ನೋಡಕಿಗೆ. ಥು, ನಿಮ್ಮ ಜನಮಕ್ಕ ಬೆಂಕಿ ಹಾಕ. ಮಲ್ಲವನ ಮನ್ಯಾಗ ಇದ್ದ ಆಕಿಗೆ ಗುರ್ರ ಅಂತಾರ. ಅಷ್ಟಕ್ಕೂ ಇದು ನನ್ನ ಪರ್ಸನಲ್ ಲೈಫಿಂದ, ಇದ್ರೊಳಗ ತಲೆ ಹಾಕಾಕ ನೀ ಯಾರ? ಮಂದಾಕಿನಿ, ನ್ಯಾಲ್ಗಿ ಮ್ಯಾಗ ನಿಗಾ ಇರ್ಲಿ. ಏನಂತ ಬಾಯಿ ಹರಿ ಬಿಡಾಕ್ ಕುಂತಿದಿ? ಮಲ್ಲವ್ವ ವೈನಿ ರಾಜಣ್ಣನ ಹೆಂಡತಿ. ರಾಜು ಮಾವನ ಮದ್ವಿ ಮಾಡ್ಕೋಬೇಕಾಗಿದ್ದೆ ನಾನು. ನನ್ನ ಜಗಕ್ಕ ಶನಿ ಶನಿ ಗಂಟು ಬಿದ್ದಂಗ ಬಂದು ಕುಂತಾಳ. ರಾಜಣ್ಣನ ಹೆಂಡತಿ ಅಷ್ಟ ಅಲ್ಲ, ಈ ಮನೆ ಯಜಮಾನಿ ಅನ್ನೋದು ನೆನಪಿಟ್ಕೋ. ಅಲ್ಲ ಗಿರ್ಜಾ, ಇವ್ರಿಗೆ ನೆಟ್ಟಗ ಬಾಳೆ ಎಲ್ಲಿದ್ದು ಮಾಡ್ಬೇಕನ್ನೋದ ನೆನಪಿಲ್ಲ, ಇನ್ನ ಇನ್ನೊಬ್ಬರ ಜೀವನದ್ದು ಏನ್ ನೆನಪಿಟ್ಕೋಬೇಕಿವ? ನಿನ್ ಪರ್ಸನಲ್ ಲೈಫ? ಯಾ ಪರ್ಸನಲ್? ಮಲ್ಲವ್ವ ವೈನಿಗೆ ಕೇಳಾಕ ಪೂರ್ತಿ ಹಕ್ಕೈತಿ, ವೀರನಗೌಡನ ಹಕ್ಕೈತಿ. ಆ ಆಕಿ ಅವ್ರ ತಮ್ಮನ ಜೀವನದ ಬಗ್ಗೆ ಆಕಿಗೆ ಕಾಳಜಿ ಐತಿ, ನಿನ್ನ ಬಗ್ಗೆನೂ ಐತಿ, ಇಲ್ಲ ಅನ್ನಂಗಿಲ್ಲ. ಆಕಿ ನಿನಗ ತಿದ್ದಿ ಬುದ್ಧಿ ಹೇಳಾಕ ಬಾದಿಷ್ಟದಾಳ. ಈ ಮನಿ ಯಜಮಾನಿ ಅಂತ, ಈ ಮನಿ ಯಜಮಾನಿ ಯಾವತ್ತಿದ್ರು ರಾಜನಗೌಡ ನನ್ನ ಮಗಳು. ಈಕಿನ್ನ ಈ ಮನಿ ಯಜಮಾನಿ ಅಂತ ನಾವಂತೂ ಎಂದೂ ಒಪ್ಕೊಳ್ಳೋದಿಲ್ಲ. ನೋಡ್ ಮಂದಾಕಿನಿ, ಮಲ್ಲವ್ವ ವೈನಿ ತವ್ರ ಮನ್ಯಾಗ ನಿನ್ನ ಮದ್ವಿ ಮಾಡಿ ಕೊಟ್ಟಿದ್ದ. ಮಲ್ಲವ್ವ ವೈನಿಗೆ ಅವ್ರ ತಮ್ಮನ ಬಾಳೆನ ನೆಟ್ಟಗ ಮಾಡುವಂತದು ಪೂರ್ತಿ ಹಕ್ಕ ಅವರಲ್ಲಿ ಐತಿ. ಗಿರ್ಜಕ್ಕ, ಇದೆಲ್ಲ ನನಗೆ ಏನೂ ಸಂಬಂಧ ಇಲ್ಲ. ನಾ ಮಾತ್ರ ಈ ಮದ್ವಿನ ಸತ್ರು ಒಪ್ಕೊಳ್ಳೋದಿಲ್ಲ. ಅದ್ರಾಗ ವೀರನಗೌಡ ನನ್ನ ಗಂಡ ಆಗಾಕ ಲಾಯಕ್ಕ ಇಲ್ಲ. ನಾ ಅಂದ್ರ ಏನ, ನನ್ನ ಲೆವೆಲ್ ಏನ? ನಾನು ಸಾಲಿ ಕಲ್ತಕಿ, ಆವ ಅನಪಡ. ಮಂದಾಕಿನಿ, ಗಂಡನ ಬಗ್ಗೆ ಹಿಂಗೆಲ್ಲ ಮಾತಾಡಬಾರ್ದ. ನೋಡ್ ಗಿರ್ಜಕ್ಕ, ನೀನ್ ಇಷ್ಟೊತ್ತನ ಹೇಳಿರೋದನ್ನ ನಾನು ಕೇಳಿಸ್ಕೊಂಡೆ. ನನ್ನ ಮಾತನ್ನು ನೀ ಕೇಳಬೇಕಾಗಿರೋದು ಧರ್ಮ. ಗಿರ್ಜಾ, ಮಂದಾಕಿನಿ ಮನಸ್ನ್ಯಾಗ ಏನೇ ಇಟ್ಕೊಂಡು ಕೊರಕ ಕುಂತಾಳ. ಪಾಪ ಅಕಿಗಾರ ನಮ್ಮನ್ ಬಿಟ್ರ ಯಾರದಾರ? ಅಕಿ ಮನಸ್ನ್ಯಾಂದ ಎಲ್ಲ ದುಃಖ ದುಮ್ಮಾನಗಳನ್ನ ಇವತ್ತ ಹೊರಗ್ ಹಾಕ್ಲಿ, ಸುಮ್ನಿರ. ವೈನಿ, ಮದ್ವಿ ಮಾಡ್ಕೊಂಡ ಗಂಡನ ಮನ್ಯಾಗ ನೆಟ್ಟಗ ಎಂಟು ದಿನ ಇಲ್ಲ, ಇಕ್ಕಿದೇನು ದುಃಖ ದುಮ್ಮಾನು ಇರಾಕ್ ಸಾಧ್ಯ? ಹಾಳಾಗಿ ಹೋಗ್ಲಿ, ಏನ್ ಅನ್ನೋದು ಹೇಳ. ಅಂತ ಪರಿ ನಿನಗ ಏನ್ ತ್ರಾಸ ಐತೆ ಅನ್ನೋದು? ಗಿರ್ಜಕ್ಕ, ಏನಂತ ಹೇಳಿ? ಮೊದ್ಲೇದಾಗಿ ನನಗ ಆ ಊರು ಸೇರಿಲ್ಲ, ಎರಡನೇದ ಆ ಊರಾನ್ ಮಂದಿ ಒಂದೀಟು ಸರಿ ಇಲ್ಲ, ಮೂರನೇದ ಆ ಈರನ್ ಗೌಡನ್ ನೋಡಿದ್ರ ನನಗರ ತಲಿ ಗಿರ್ರ ಅಂತತಿ.
ಅವನಿಗೆ ಒಂಚೂರು ನಾಲೆಜ್ ಇಲ್ಲ. ಮೊದ್ಲ ಸಾಲಿ ಕಲ್ತಿಲ್ಲ, ಮತ್ತ ಎಲ್ಲಿ ನಾಲೆಜ್ ಸಿಗ್ಬೇಕ? ಒಂಥರ ಹಳ್ಳಿ ಹುಂಬ ಇದ್ದಂಗ ಅದಾನ. ಇನ್ನೊಂದ್ ಹೇಳ್ಬೇಕಂದ್ರ ಅವ್ರ ಮನಿ ಛೀ ಎಷ್ಟು ಗಲೀಜೈತಿ ಗೊತ್ತಾ? ಈ ಮಂದಾಕಿನಿ ಹೇಳೋದನ್ನ ಯಾರು ಕೇಳಿಸ್ಕೊಂಡ್ರ ಬಾಯಿಲೆ ನಗಂಗಿಲ್ಲ. ಈರನ್ ಗೌಡಗ ಹಳ್ಳಿ ಹುಂಬ ಅಂತಾಳ, ಈಕೇನ ದಿಲ್ಲೆ ಹುಟ್ಟಾಳ ಏನ? ಅಷ್ಟಕ್ಕೂ ಅವ ಎದ್ರಾಗೂ ನನಗ ಒಂದೀಟು ಸರಿ ಸಮ ಇಲ್ಲ. ಮಂದಾಕಿನಿ, ಹ್ಮ್ ಅವ ಸಾಲಿ ಕಲ್ತಿಲ್ಲ, ನೀ ಕಲ್ತಿ, ಒಪ್ಕೋತೀನಿ. ನಿಂದ ಏನೈತಿ? ಆ ನಿಮ್ಮಪ್ಪನ ಆಸ್ತಿ ಏನೈತಿ ಅವ ನಿನಗ ಸರಿ ಸಮ ಇಲ್ಲ ಅನ್ನಕ? ಅವ್ರ ಮನಿ ಬಾಳ್ ಹೊಲಸೈತಿ ಅಂತ ಹೇಳಕ್ ಕುಂತಿದಿ. ಅದು ನಿನ್ನ ಮನಿ, ನಿನಗೆ ಹೆಂಗ್ ಬೇಕೋ ನೀ ಹಂಗ ಇಟ್ಕೋಬಹುದು. ಅದ್ರಾಗ ಅವ್ರ ಮನಿ ಹೊಲಸೈತಿ, ಹಿಂಗೈತಿ ಹಂಗೈತಿ ಅಂತ ಅಪವಾದ ಹೊರಸೋದು ಒಳ್ಳೇದಲ್ಲ. ನೋಡ್ ಮಂದಾಕಿನಿ, ನೀ ಹೇಳಿದ್ವು ಯಾವ ಅರ್ಥ ಇಲ್ಲದ್ವ. ಏನ ವೀರನ್ಗೌಡ ಸಾಲಿ ಕಲೀಲಿಕ್ರು ಎತ್ತಾಗ ಸಾಲಿ ಕಲ್ತವ್ರಷ್ಟ ತಿಳುವಳಿಕೆ ಐತಿ ಅವಂಗ. ಆ ಅವಂಗ ತಿಳುವಳಿಕೆ ಐತೆ ಹೆಂಗ್ ಹೇಳ್ತಿದಿ? ಅವಂಗ ತಿಳುವಳಿಕೆ ಐತಿ ಅಂತ ಹೇಳಕ ಒಂದ ಒಂದು ಉದಾಹರಣೆ ಸಾಕ. ಹಾ ಪಾಪ ಅವನ ನಮ್ಮ ಮನಿಗ್ ಬಂದಾಗ ಜಗಳ ಮಾಡಿ ಅವನ ಗೋಳ್ ಹೊಯ್ಕೊಂಡ ಇಲ್ಲೇ ನಿಂದ್ರಾಕ್ ಕೊಟ್ಟಿಲ್ಲ ನೀನ. ಹಂಗ್ ಮಾಡಿ ಅವ ಮನ್ಸ್ ಮಾಡಿದ್ರ ಮಂದಾಕಿನಿ ಒಂದು ನಿಮಿಷದ ಕೆಲಸ. ಎಲ್ಲಾರ್ನು ಎಬಸಿ ನನ್ನ ಜೊತೆ ಹಿಂಗ ನಡ್ಕೊಳಕತ್ತಾಳ ನಿಮ್ಮ ಮಂದಾಕಿನಿ ಅಂತ ತಿಳ್ಸಾಕ ಎಷ್ಟೊತ್ತಾಕಿತ್ತ. ಒಂದ್ ವೇಳೆ ಅವ ಹಂಗ ಮಾಡಿದ್ದ ಅಂತ ಬರೇ ಊಹೆ ಮಾಡ್ಕೋ. ನಿನ್ನ ಮಾನ ಮರ್ಯಾದಿ ನಾಲ್ಕು ಮಂದಿ ಮುಂದೆ ಏನಾಕಿತ್ ಅನ್ನೋದು ವಿಚಾರ ಮಾಡಿ ನೋಡ್ ಮಂದಾಕಿನಿ. ಸಾಲಿ ಕಲ್ತವ್ರಿಗೆ ತಿಳುವಳಿಕೆ ಇರ್ತೈತಿ, ಕಲೀಲಾರ್ದವ್ರಿಗೆ ಇರೋದಿಲ್ಲ ಅನ್ನೋದು ನಿನ್ನ ತಪ್ಪು ತಿಳುವಳಿಕೆ. ಪ್ರತಿಯೊಬ್ರು ಶಿಕ್ಷಣನ ಕಡ್ಡಾಯವಾಗಿ ತಗೋಬೇಕ, ಒಪ್ತೇನಿ. ಆದ್ರ ಶಿಕ್ಷಣ ಪಡಿದೇ ಇದ್ರೂ ನಾಲ್ಕು ಜನರ ನಡುವೆ ಹೆಂಗ್ ನಡ್ಕೋಬೇಕನ್ನೋ ತಿಳುವಳಿಕೆ ಇಟ್ಕೊಂಡವರು ಕೂಡ ಶಿಕ್ಷಣ ಪಡೆದಂಗ. ಅಷ್ಟಕ್ಕೂ ವೀರನ್ಗೌಡಗ ಏನ್ ಕಡಿಮೆ ಆಗೈತಿ? ಊರಾಗ ಮನಿ ಐತಿ, ಅಡವ್ಯಾಗ ಹೊಲ ಐತಿ, ಊರಾಗ ಒಳ್ಳೆ ಮಾನ ಮರ್ಯಾದೆ ಐತಿ. ಒಬ್ಬ ಮನುಷ್ಯಾಗ ಇದಕ್ಕಿಂತ ಹೆಚ್ಚು ಏನ್ ಬೇಕ ನೆಮ್ಮದಿಯಿಂದ ಇರಾಕ? ನೆಮ್ಮದಿ ಬಗ್ಗೆ ಇವಕ್ ಹೇಳ್ತೀಯ? ಇವಕ್ ಬರೇ ಮಂದಿ ಮನಿ ನೆಮ್ಮದಿ ಹಾಳು ಮಾಡೋದ್ರಾಗ ಖುಷಿ ಸಿಗ್ತತಿ. ನೋಡ್ ಮಂದಾಕಿನಿ, ನಿನ್ನ ಕುಂಟ ನೆಪಗಳನ್ನೆಲ್ಲ ಬಿಟ್ಟ ಗಂಡನ್ ಜೊತೆ ಚಂದಗೆ ಹೊಂದ್ಕೊಂಡು ಹೋಗುದನ್ನ ಕಲಿ. ಇಲ್ಲಂದ್ರ ಮುಂದೊಂದು ದಿನ ಗಂಡ ಬೇಕು ಬೇಕು ಅಂದ್ರ ವೀರನ್ಗೌಡ ನಿನ್ನ ಒಪ್ಕೊಳಕ ತಯಾರಿರುವುದಿಲ್ಲ. ಈ ಹಠ ಎಲ್ಲ ಬಿಡು, ನಾಳೆ ಗಂಡನ ಮನೆಗೆ ಹೋಗೋದು ವಿಚಾರ ಮಾಡ. ಗಿರ್ಜಕ್ಕ, ನಂದು ಒಂದ ನಿರ್ಧಾರ, ನಾನು ಅವನನ್ನ ಗಂಡ ಅಂತ ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳೋದೇ ಇಲ್ಲ.
Mandakini. ವೀಕ್ಷಕರೇ, ಈ ಕತಿ ಹಿಂಗ ಮುಂದುವರಿತೈತಿ. ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊತೇನ್ರಿ, ಪ್ಲೀಸ್ ವಿಡಿಯೋಕ್ಕ ಲೈಕ್ ಮಾಡ್ರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ.